ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ, ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳಿಗೆ.
6ನೇ ವರ್ಷದ ಪುಣ್ಯಸ್ಮರಣೋತ್ಸವ ಮತ್ತು ಈ ಒಂದು ಅನ್ನದಾನ ಬಳಗದ ವತಿಯಿಂದ 5ನೇ ವರ್ಷದ ಅನ್ನದಾನ ಕಾರ್ಯಕ್ರಮವನ್ನು ನಮ್ಮ ಈ ಶಿವನಹಳ್ಳಿ ಮೇನ್ ರೋಡಲ್ಲಿ ಇರುವಂಥ ತೇಜ್ ಪ್ರಿಂಟ್ ಹೌಸ್ ವತಿಯಿಂದ ಮತ್ತು ಇತರರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗುತ್ತೆ. ಜನ ಪ್ರತಿ ವರ್ಷವೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಗಳ ಪ್ರಸಾದ ತಗೊಂಡು ಮತ್ತು ಸ್ವಾಮಿಗಳ ಕೃಪೆಗೆ ಆಶೀರ್ವಾದ ತಗೊಂಡು ಅವರ ಒಂದು ಪ್ರಸಾದ ಅಂದರೆ ತುಂಬ ಇಷ್ಟಪಡ್ತಾರೆ ಜನಗಳು. ಎಲ್ಲೇ ಹೋದ್ರು ಯಾರೇ ಹೋದ್ರೂ ಸ್ವಾಮೀಜಿ ಅಂದರೆ ಒಂದು ಭಾವನೆ, ಒಂದು ಭಕ್ತಿ. ಯಾಕೆಂದರೆ ಸಾವಿರಾರು ಜನ ಅಲ್ಲ, ನೂರಾರು ಜನ ಅಲ್ಲ, ಲಕ್ಷಾಂತರ ಮಕ್ಕಳಿಗೆ ಒಂದು ವಿದ್ಯಾದಾನ, ಅನ್ನದಾನ ಮತ್ತು ಜ್ಞಾನದಾನವನ್ನು ಕೊಟ್ಟಂಥ ಪರಮ ಪೂಜ್ಯ ಶ್ರೀಗಳನ್ನು ಪ್ರತಿ ಇಡೀ ನಮ್ಮ ದೇಶದಲ್ಲೇ ಅವ್ರನ್ನ ಒಂದು ಸ್ಮರಣಿಸೋವಂಥ ಒಂದು ದಿನ ಇವತ್ತು. ಅವರು ನಮ್ಮ ನಗಲಿ ಇವತ್ತು 6 ವರ್ಷಗಳಾಯಿತು. ಆದರೆ ಅವರ ಆದರ್ಶ ಮತ್ತು ತತ್ವಗಳು ಮತ್ತು ಅವರ ಒಂದು ಜ್ಞಾನೋದಯ ಇವತ್ತಿವರೆಗೂ ನಮಗೆ ಸದಾ ಕಣ್ಮುಂದೆನೇ ಇದೆ ಅನಿಸುತ್ತೆ ನಮಗೆ. ಅವರ ಪ್ರೇರಣೆಯಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಈ ಸಮಯದಲ್ಲಿ ನಾನು ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ನಾವು ಅಲ್ಲಿ ಓದಿದಂಥ ಹಳೆ ವಿದ್ಯಾರ್ಥಿ, ಆ ಒಂದು ಇದರಿಂದ ನಮಗೂ ಅವರ ಒಂದು ಪ್ರೇರಣೆ, ಒಂದು ಭಕ್ತಿ, ಒಂದು ಇದರಿಂದ ಅವರ ಒಂದು ಸೇವೆ ಮಾಡಬೇಕು ಅಂತ ನಮ್ಮ ಸದಾ ಸಂಸ್ಥೆಗಳಿರ್ತದೆ. ಪ್ರತಿ ವರ್ಷ ಜನವರಿ 21ನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅವರ ಕೈ ಕೆಳಗಡೆ ವಿದ್ಯಾಭ್ಯಾಸ ಕಲಿತು ಇವತ್ತು ಇಲ್ಲಿ ಬೆಂಗಳೂರಲ್ಲಿ ಒಂದು ಬದುಕು ಕಟ್ಕೊಂಡು ಇವತ್ತು ಒಂದು ಏನೋ ಒಂದು ಪ್ರಿಂಟಿಂಗ್ ಮುದ್ರಣ ಒಂದು ಇಟ್ಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಅವ್ರ ಪ್ರೇರಣೆಯಿಂದ ಇವತ್ತು ಈ ಎಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯವಾಯಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಸ್ತೀನಿ. ಮತ್ತು ಇದೇ ಸಮಯದಲ್ಲಿ ಸಾರ್ವಜನಿಕರಿಗೆ ಸದಾ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅದೊಂದು ಪ್ಲ್ಯಾನ್ ಮಾಡಿ ನಮ್ಮ ಪುರುಷೋತ್ತಮ ಅಂತ ಸ್ನೇಹಿತರು, ಸಮಾಜ ಸೇವಕರು, ಅವರು ಹಣ ಇದೊಂದು ಮಾಡೋಣ ಅಂತ ಅಂದಕ್ಕೆ ಅವರೆಲ್ಲ ಪಾಪ ಮಾಡಿ ಇಟ್ಕೊಟ್ಟಿದ್ದಾರೆ. ಸೊ ಇವತ್ತು ಅದು ಉದ್ಘಾಟನೆ ಆಗಿದೆ. ಸೊ ಬೇಸಿಗೆ ಕಾಲ ಇರೋದ್ರಿಂದ ಪ್ರತಿ ದಿವಸನೂ ನೀರಿನ ಅವಶ್ಯಕತೆ ಇರೋದ್ರಿಂದ ಪ್ರತಿಯೊಬ್ಬರು ಜನಗಳಿಗೂ ಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಅದನ್ನ ನಿರ್ವಹಣೆನ ತೇಜ್ ಪ್ರಿಂಟರ್ಸ್ ವತಿಯಿಂದಲೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ.